ಸ್ವಾತಂತ್ರ್ಯ ಹೋರಾಟಗಾರರಾದ ದಿವಂಗತ ಶ್ರೀ ಅಚ್ಚಪ್ಪ ಗೌಡ ಸುಬೇದಾರ್ ಇವರ ಪ್ರತಿಮೆ ಅನಾವರಣ.
ಗೌಡರೆಂದು ರಾಜಗಂಭೀರ, ಕರುಣಾಳು ಮಾತು ಮನದಿ ಪ್ರೀತಿ ಸಂಚಾರ.
ಸಗರ ಗ್ರಾಮದಲ್ಲಿ ಸುಬೇದಾರ್ ವಿದ್ಯಾಲಯದ ನೂತನ ಕಟ್ಟಡ ಉದ್ಘಾಟನೆ.
ಗೌಡರೆಂದು ರಾಜಗಂಭೀರ, ಕರುಣಾಳು ಮಾತು ಮನದಿ ಪ್ರೀತಿ ಸಂಚಾರ.
ಸುಬೇದಾರ್ ಕುಟುಂಬದ ಕಾರ್ಯದ ಕುರಿತು ಶ್ಲಾಘಿಸಿದ ಗಣ್ಯರು.
ಫ್ಯಾಮಿಲಿಯವರು ಕುಟುಂಬದವರು ಶಾಲೆನ ಎದಕ್ಕೆ ಕಟ್ಟಿಸಿದಾರೆ ಅಂದ್ರೆ ಸಮಾಜ ಸೇವೆನೂ ಆಗಿರ್ಬೇಕು, ಅದ್ರ ಜೊತೆಗೆ ನಮ್ಮ ಭಾಗನೂ ಅಭಿವೃದ್ಧಿ ಆಗ್ಬೇಕು, ಇಲ್ಲಿ ಮಕ್ಕಳಿಗೆ ಒಳ್ಳೇದಾಗ್ಬೇಕನ್ನ ಒಂದು ದೃಷ್ಟಿಯಿಂದ ಕಟ್ಟಿದ್ದಾರೆ.
ಪುತ್ರರು ಕೂಡ ಈ ಸಮಾಜದ ಸೇವೆಗಾಗಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡ್ತಕ್ಕಂಥ ರೀತಿಯಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳು ಮಾಡಿದ್ದಾರೆ, ನೋಡ್ತಾ ಇದ್ದೀವಿ.
ಈ ಪರಿವಾರ ಇನ್ನೂ ಹಲವಾರು ರಂಗಗಳಲ್ಲಿ ಬೆಳೆಯೋದ್ರ ಮೂಲಕ ಸಮಾಜ ಸೇವೆಯನ್ನು ಮಾಡಿ ಕೀರ್ತಿಯನ್ನ ಮತ್ತು ಹೆಸರನ್ನ ಪಡೆದುಕೊಳ್ಳಲಿ ಹಾಗೆ ಅಂತ ತಿಳ್ಕೊಂಡು ಹಾರೈಸಿ.
ವೀಕ್ಷಿಸಿ ಸುಬೇದಾರ್ ವಿದ್ಯಾಲಯದ ನೂತನ ಕಟ್ಟಡ ಉದ್ಘಾಟನೆ ಬುಧವಾರ ಮಧ್ಯಾಹ್ನ 3 ಗಂಟೆಗೆ ನಿಮ್ಮ ನೆಚ್ಚಿನ ONSPOT News ನಲ್ಲಿ.